ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. Sir, ನಮ್ಮ ಜೊತೆಗೆ ಡಾಕ್ಟರ್ rahul ಅವರಿದ್ದಾರೆ. ಸೊ ಈಗಾಗಲೇ rahul ಅವರ ವಿಡಿಯೋಗಳನ್ನ ಸಾಕಷ್ಟು ನೋಡಿದ್ದೀರಾ. ಶಿವಮೊಗ್ಗದ ಹೆಮ್ಮೆಯ ಡಾಕ್ಟರ್, ಅಷ್ಟೇ ಅಲ್ಲದೆ ಸಾಕಷ್ಟು ವರ್ಲ್ಡ್ ರೆಕಾರ್ಡ್ಗಳನ್ನ ಮಾಡಿದ್ದಾರೆ, ಸಾಕಷ್ಟು ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಕಳೆದ ವಿಡಿಯೋದಲ್ಲಿ ಇವರ ಹಳ್ಳಿ ಮತ್ತೆ ಇವರ ಅಜ್ಜಿಯ ಮನೆಯನ್ನ ತೋರಿಸಿದ್ರು, ತುಂಬಾನೇ ಇಷ್ಟಪಟ್ಟಿದ್ದೀರಾ ಮಲೆನಾಡಿನ ಮನೆಯನ್ನ. ಸೊ ಇವತ್ತು ತೋಟದಲ್ಲಿದ್ದೀವಿ. ಸೊ ತೋಟನ ಪರಿಚಯ ಮಾಡ್ಕೊಡ್ತಾರೆ ಸರ್. ನಿಮ್ಮ ತೋಟನ ಪರಿಚಯ ಮಾಡ್ಕೊಡ್ಬೇಕು, ನಿಮ್ಮ ಅಡಿಕೆ ತೋಟ.
ಈ ತೋಟಕ್ಕೆ
ಸೊ ಬ್ಯೂಟಿಫುಲ್ ಆಗಿದೆ. ಏನಂತಂದ್ರೆ ಆ ಕಡೆಯಿಂದ ಬರ್ತಾ ದಾರಿನಲ್ಲಿ ಫುಲ್ ಅಡಿಕೆ ತೋಟಗಳೇ, ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು.
ಹೌದು,
ಪಕ್ಕದಲ್ಲೇ ಕೆರೆ ಬೇರೆ ಇದೆ, ಸೂಪರ್ ಆಗಿದೆ ವ್ಯೂ ಮಾತ್ರ. ಹೇಳಿ ಸರ್ ನಿಮ್ಮ ತೋಟದ ಬಗ್ಗೆ.
ಇದು ನಮ್ಮ ತಂದೆಯವರು ಸುಮಾರು ಒಂದು 23, 24 ವರ್ಷ ಹಳೇದಿದು.
ಹ್ಮ್
ನನ್ನ ತಮ್ಮ ಹುಟ್ಟಿದಾಗ ಹಾಕಿದಂಥ ಒಂದು ಸಸಿಗಳಿವು.
ಹ್ಮ್ ಹ್ಮ್ ಹ್ಮ್
ಸೊ ತುಂಬಾ ಹಳೆ ತೋಟ ಇದು. ಇನ್ನು ಮಿಕ್ಕಿರೋ ಎರಡು ತೋಟಗಳು ಇದು ಆಮೇಲೆ ಹಾಕಿರುವಂಥದ್ದು.
ಹ್ಮ್
ಸೊ ತುಂಬಾ ಹಳೆ ತೋಟ ಆ್ಯಂಡ್ ಅಷ್ಟೇ ಕನೆಕ್ಷನ್ ಇದೆ.
ಹ್ಮ್
ಇಲ್ಲಿ ಒಂದೇ ಒಂದು ಮರಕ್ಕೆ ಏನಾದರೂ ಆದರೂ ಕೂಡ ನಮ್ಮ ತಂದೆಗೆ ಒಂಥರ ಡಿಸ್ಟರ್ಬ್ ಆಗಿಬಿಡ್ತಾರೆ.
ಹ್ಮ್
ಏನಾದರೂ ಆಯಿತು ಅಂದ ತಕ್ಷಣ ಮತ್ತೆ ತಕ್ಷಣ ಬಂದು ಇವಾಗ ತುಂಬ ಕೆಲಸಗಳೆಲ್ಲ ಮಾಡಿಸಿ ಇದನ್ನೆಲ್ಲ ಟ್ರಂಚ್ ಎಲ್ಲ ಓಡಿಸಿ ಹೋಗಿದ್ದಾರೆ.
ಹ್ಮ್
ಸೊ ಈ ಮಳೆಗಾಲದಲ್ಲಿ ಸ್ವಲ್ಪ ಗೊಬ್ಬರ ಹಾಕೋದಾಗಿರ್ಬೋದು, ಯಾವ್ದಾರ ಒಂದು ಕಾಯಿಲೆಗಳು ಬಂತು ಅಂದ ತಕ್ಷಣ ಅದಕ್ಕೆ ಬೇಕಾಗಿರುವಂಥ ಕೀಟನಾಶಕಗಳು ನೀವು ಸಿಂಪಡಿಸೋದಾಗಿರ್ಬೋದು.
ಹ್ಮ್ ಹ್ಮ್
ಸೊ ಎಲ್ಲವನ್ನು ಕೂಡ ಮಾಡ್ತಿರ್ತಾರೆ ನಮ್ಮ ತಂದೆ. ಅವ್ರಿಗೆ ಬೇಕಾಗಿರುವಂಥ ಸಪೋರ್ಟ್ ಏನಿರುತ್ತೆ ಅಷ್ಟೇ ನಾವು ಮಾಡೋದು.
ಹ್ಮ್
ಸೊ ನಾವು ಊರಿಗೆ ಯಾವಾಗಲೂ ವಾರಕ್ಕೆ ತಿಂಗಳಿಗೆ ಒಂದು ಎರಡು ಸಲ ಆ ಥರ ಬರ್ತೀವಿ.
ಹ್ಮ್
ಬಟ್ ನಮ್ಮ ತಂದೆ ದಿನಾ ಬರ್ತಾರೆ. ದಿನಾ ಬಂದು ಅವ್ರಿಗೆ ಪ್ರಕೃತಿಯಲ್ಲಿ ಒಂದು ಅಷ್ಟೊತ್ತು ಕೆಲಸ ಮಾಡಿ ಏನೋ ಮಾಡಿ ಹೋದ್ರೆ ಮಾತ್ರ ಅವರಿಗೆ ಒಂಥರ ನೆಮ್ಮದಿ.
ಹ್ಮ್
ಸೊ ಅವ್ರು ನಮಗಿಂತ ಅವ್ರು ಹೆಚ್ಚು ಫಿಟ್ ಆಗಿದ್ದಾರೆ. ಅವ್ರಿಗೆ ಒಂದು 61 ಇಯರ್ಸ್ ಆದರೂ ಕೂಡ ನಮಗಿಂತ ಹೆಚ್ಚು ಫಿಟ್ ಆಗಿರ್ತಾರೆ.
ಹೌದು. ಹ್ಮ್
ಸೊ ಈ ತೋಟಗಳು, ಗದ್ದೆಗಳು, ಈ ಗ್ರೀನ್ರಿ ಇದೇನಿರುತ್ತೆ, ಇದು ಜೀವನದ ಒಂದು ಲೈಫ್ನ ಒಂದು ಸಿಂಬಲ್ ಇವೆಲ್ಲ.
ಹೌದು.
ನಾವು ಸಿಟಿನಲ್ಲಿ ಬಿಲ್ಡಿಂಗ್ಗಳ ಮಧ್ಯೆ ಇರ್ತೀವಿ, ಅದು ನಮಗೆ ಅಷ್ಟು ಲೈಫ್ ಅಂತ ಅನ್ಸೋದೇ ಇಲ್ಲ.
ಹ್ಮ್
ಯಾವಾಗ ಗ್ರೀನ್ರಿ ನೋಡ್ತೀವಿ, ಆ ಗಾಳಿ ನೋಡ್ತೀವಿ, ಆ ಬೀಸುವಂತಹ ಗಾಳಿಗೆ ತೇಲುವಂತಹ ಗಿಡ ಮರಗಳನ್ನು ನೋಡ್ತೀವಿ, ಅದೇ ಒಂದು ಲೈಫ್ನ ಸಿಂಬಲ್.
ಹ್ಮ್
ಸೊ ರೈತರು, ಆ ರೈತರ ಜೀವನ, ಹಳ್ಳಿಯ ಜೀವನ ಅವೆಲ್ಲವನ್ನು ಕೂಡ ನೆನ್ಪು ಮಾಡೋದೇ ಈ ತೋಟ, ಈ ಪ್ರಕೃತಿ ಮೇಡಮ್.
ಹ್ಮ್ ಹೌದು.
ಹ್ಮ್
ಸರ್, ಖಂಡಿತವಾಗ್ಲೂ ನೀವು ಸಾಕಷ್ಟು motivational ವಿಡಿಯೋಗಳನ್ನ ಮಾಡ್ತಾ ಇರ್ತೀರಾ ಸರ್.
ಹ್ಮ್
ಸೊ ನನ್ನ ಒಂದು ರಿಕ್ವೆಸ್ಟ್ ಏನು ಅಂತಂದ್ರೆ, ಆದಷ್ಟು ಒಂದು ನೈಸರ್ಗಿಕ ಕೃಷಿ, ಸಾವಯವ ಕೃಷಿ ಬಗ್ಗೆ ಒಂದ್ ಸ್ವಲ್ಪ ಅವೇರ್ನೆಸ್ ಅನ್ನ ಮೂಡಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹೌದು ಹೌದು.
ಒಂದಷ್ಟು ಕಂಟೆಂಟ್ಗಳು ನಿಮ್ ಕಡೆಯಿಂದ ಬರ್ಲಿ ಅಂತ.
ಇವಾಗ ಬರ್ಲಿ ಮೇಡಮ್. ಯಾಕಂದ್ರೆ ಇವಾಗ ನೋಡಿ, ನಾವು ಜೀವನ ಮಾಡೋದಕ್ಕೆ ನಮಗೆ ಸಿಗರೇಟ್ ಇರಲೇಬೇಕು ಅಂತಿಲ್ಲ.
ಯಾಕೆ? ಹೌದು.
ಬಟ್ ಸಿಗರೇಟ್ ಅನ್ನ ತಯಾರಿ ಮಾಡುವಂತ ಎಲ್ಲರೂ ದೊಡ್ಡ ದೊಡ್ಡ ಶ್ರೀಮಂತರಾಗಿದ್ದಾರೆ.
ಹ್ಮ್ ಹ್ಮ್
ನಮಗೆ ಆಲ್ಕೋಹಾಲ್ ಕೂಡ ಜೀವನ ಮಾಡಕ್ ಬೇಕೇ ಬೇಕು ಅಂತೇನಿಲ್ಲ. ಆದ್ರೆ ಆಲ್ಕೋಹಾಲ್ ತಯಾರಿ ಮಾಡೋರೆಲ್ಲ ದೊಡ್ಡ ದೊಡ್ಡ ಬಿಲಿಯನಿಯರ್ಸ್ ಆಗಿದ್ದಾರೆ.
ಹೌದು. ಹ್ಮ್
ನಮಗೆ ಜೀವನ ಮಾಡೋದಕ್ಕೆ ತುಂಬಾ ಮುಖ್ಯವಾಗಿ ಬೇಕಾಗಿರೋದು ಅಕ್ಕಿ, ತರಕಾರಿಗಳು.
ಹ್ಮ್
ಆದ್ರೆ ಇವನ್ ಬೆಳೆಯುವಂತ ರೈತರು ಇವತ್ತು ಸಾಲದಲ್ಲಿ ಬಿದ್ದಿದ್ದಾರೆ. ಇದು ಒಂಥರ ಇವತ್ತು ನಮ್ಮ ದೇಶದ ಒಂದು ವಿಪರ್ಯಾಸ ಅಂತ ಹೇಳ್ಬೋದು.
ಹೌದು. ಹ್ಮ್
ಮೇಯ್ನ್ ಆಗಿ ಹೆಚ್ಚು ನಮಗೆ ಬೇಕಾಗಿರೋದೇನು ದವಸ ಧಾನ್ಯಗಳು, ಅಕ್ಕಿ, ಇವೆಲ್ಲ ರೈತರಿಗೆ ಹೆಚ್ಚು ಉಪಯೋಗ ಆಗ್ಬೇಕು.
ಹ್ಮ್
ಇವೆಲ್ಲ ಬೆಳೀತಿರೋ ರೈತರು ಬಿಲಿಯನರ್ ಮಿಲಿಯನರ್ಗಳಾಗ್ಬೇಕು. ಬಟ್ ಅದ್ರ ಉಲ್ಟಾ ಆಗುತ್ತೆ ಇಲ್ಲಿ.
ಹೌದೌದೌದು.
ಎಲ್ಲ ಕಷ್ಟಪಟ್ಟು ಬೆಳೀತಾರೆ, ಈ ಮಳೆಗಳಲ್ಲಿ ಬಿಸಿಲಲ್ಲಿ ಕಷ್ಟಪಟ್ಟು ದುಡಿತಾರೆ. ಬಟ್ ಅವ್ರಿಗೆ ಬೇಕಾಗಿರುವಂಥ ಬೆಲೆ, ಅವ್ರಿಗೆ ಬೇಕಾಗಿರುವಂಥ ಪ್ರೋತ್ಸಾಹ ಎಲ್ಲ ಒಂದ್ ಕಡೆ ಸಿಗೋದಿಲ್ಲ. ಸೊ ಅದೊಂದ್ ಕಡೆ ಬೇಜಾರು ಅಷ್ಟೇ ಮೇಡಮ್.
ಹೌದು, ಖಂಡಿತ. ಹ್ಮ್
ಮತ್ತೆ ಸಾವಯವ ಕೃಷಿ ಅಂದ್ರೆ, ಸೊ ಈಗಿನ ಒಂದು ಮಾಡರ್ನ್ ಇದರಲ್ಲಿ ಎಲ್ಲ ಫರ್ಟಿಲೈಸರ್ಸ್, ಕೆಮಿಕಲ್ ಫರ್ಟಿಲೈಸರ್ಸ್ ಇದರಲ್ಲಿ ಸಾವಯವ ಕೃಷಿ ಅನ್ನೋದು ಹೋಗ್ತಿದೆ.
ಹಾ
ಸೊ ಆರ್ಗ್ಯಾನಿಕ್ ಫಾರ್ಮಿಂಗ್ ಅನ್ನೋದು ಬಹಳ ಮುಖ್ಯ.
ಹ್ಮ್ ಹ್ಮ್
ಕಂಪ್ಲೀಟ್ ಆಗಿಲ್ಲ ಅಂದ್ರೂ ಕೂಡ ಎಲ್ಲೋ ಒಂದು ಕಡೆ ಒಂದು 80% ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಿ, ವಿಪರ್ಯಾಸ ಇಲ್ಲ ತುಂಬ ಕಷ್ಟ ಮಾಡಲೇಬೇಕು ಅನ್ನೋ ಒಂದು ಟೈಮಲ್ಲಿ ಮಾತ್ರ ಕೆಮಿಕಲ್ ಫರ್ಟಿಲೈಸರ್ಸ್ನ ಯೂಸ್ ಮಾಡೋದು ಪ್ರಾಮುಖ್ಯತೆಯನ್ನು ನಾವು ಕೊಡಬೇಕು. ಸೊ ಆಗ ಒಂದು ನಾವು ಬೆಳೆಯುವಂಥ ಬೆಳೆಯಲ್ಲೂ ಕೂಡ ಹೆಚ್ಚು ಪೌಷ್ಟಿಕಾಂಶ ಸಿಗುತ್ತೆ, ಭೂಮಿನೂ ಕೂಡ ಭಾಳ ಚೆನ್ನಾಗಿರುತ್ತೆ.
ಭೂಮಿ ಚೆನ್ನಾಗಿರುತ್ತೆ.
ಭೂಮಿನೇ ನಾವು ಭೂಮಿ ತಾಯಿ ಅಂತೀವಿ, ಯಾವ ನೆಲಕ್ಕೆ ಯಾವತ್ತೂ ಹತ್ತಿರವಾಗಿರ್ಬೇಕು ಅಂತೀವಿ.
ಹೌದು. ಹ್ಮ್
ಯಾವ ಮಕ್ಕಳು ಮಣ್ಣಲ್ಲಿ ಆಟ ಆಡ್ಕೊಂಡು ಬೆಳೆದಿರ್ತಾರೋ ಅವ್ರು ಯಾವತ್ತೂ ಕೂಡ ಜೀವನದಲ್ಲಿ ಎಲ್ಲೂ ಕೂಡ ಬೀಳಲ್ಲ ಅಂತ ಹೇಳ್ತೀವಿ.
ಹ್ಮ್
ಸೊ ಮಣ್ಣು ಮತ್ತು ಮಣ್ಣಿನಲ್ಲಿ ಇರುವಂಥ ಎರೆ ಹುಳಗಳೇನಿರುತ್ತೆ ಅವು ನಮ್ಮ ರೈತರ ಒಂದು ಬಂಧು ಅಂತಾನೆ ಹೇಳ್ಬೋದು.
ಹ್ಮ್ ರೈತ ಮಿತ್ರ ಅಂತ ಕರೀತಾರೆ.
ರೈತ ಮಿತ್ರ ಅಂತ ಹೇಳ್ಬೋದು. ಹೌದು
ಸೊ ಹಾಗಾಗಿ ಈಗಿನ ಯಂಗ್ಸ್ಟರ್ಸ್ಗಳು ಸ್ವಲ್ಪ agriculture ಕಡೆಗೆ ಏನಂದ್ರೆ ಆಫ್ಟರ್ ಕೋವಿಡ್ ಸಿಕ್ಕಾಪಟ್ಟೆ ಯಂಗ್ಸ್ಟರ್ಸ್ಗಳು ಇವಾಗ agriculture ಕಡೆಗೆ ಬರ್ತಾ ಇದಾರೆ. ಅವ್ರಿಗೂ ಒಂದ್ ರೀತಿ ಗೊತ್ತಾಗಿದೆ.
ಹೌದು ಹೌದು. ಹಂಗ್ ನೋಡಿದ್ರೆ ಅವಾಗ ಬಂಗಾರದ ಮನುಷ್ಯ ಬಂದಾಗ ಎಷ್ಟೋ ಜನ ಕೆಲಸ ಬಿಟ್ಟು ಸಿಟಿಯಿಂದ ಬಂದು ರೈತಾಪಿ ಕೆಲಸಗಳನ್ನ ಮಾಡಿದ್ರು.
ಹಾ ಹಾ ಹೌದು
ಈಗ ಏನಾಗಿದೆ ಅಂದ್ರೆ ಒಂದು ಸೈಟ್ ಮಾಡೋದೇ ದೊಡ್ಡ ವಿಷಯ ಆಗ್ಬಿಟ್ಟಿದೆ. ಒಂದು 30-40 ಸೈಟ್ ಮಾಡೋದೇ ಜೀವನದ ಒಂದು ದೊಡ್ಡ ಗೋಲ್ ಆಗ್ಬಿಟ್ಟಿದೆ.
ಹೌದು. ಹ್ಮ್ ಹ್ಮ್ ಹೌದು
ಒಂದ್ 30-40 ಸೈಟ್ ಬೆಂಗಳೂರಲ್ಲಿ ಮಾಡ್ಬಿಟ್ಟು ನಾನೇನೋ ಸಾಧನೆ ಮಾಡಿದೀನಿ ಅಂತ ಓಡಾಡ್ತಾನೆ.
ಹೌದು.
ನಾವು ರೈತರು ಒಂದು 5 ಎಕರೆ 5-10 ಎಕರೆ ಜಮೀನ್ ಇಟ್ಕೊಂಡಿರ್ತಾರೆ, ಅದ್ರಲ್ಲಿ ಒಂದೊಂದು ಸೈಟ್ ಮಾಡ್ತಾ ಹೋದ್ರು ಕೂಡ 100 ಸೈಟ್ ಆಗುತ್ತೆ.
ಹಾ ಹ್ಮ್ ಬದುಕ್ತಾ ಇರ್ತಾರೆ.
ಅವರೆಲ್ಲ ಒಂದ್ ಕಡೆ ಸಿಂಪಲ್ ಆಗಿ ಬದುಕ್ತಾರೆ. ಸೊ ಅಟ್ ಲಾಸ್ಟ್ ಅದು ಒಂದು ಭೂಮಿ, ಇದು ಒಂದು ಭೂಮಿ. ನಾವು ಅದಕ್ಕೆ ಒಂದು ಸಿಟಿ ಅಂತ ಬೆಲೆ ಕೊಡ್ತೀವಿ, ರೈತ ಇದಕ್ಕೆ ನಾನು ಬೆಳೆಯುವಂತ ಒಂದು ಅನ್ನವನ್ನ ಕೊಡ್ತೆ ಅಂತ ಇದಕ್ಕೆ ಬೆಲೆ ಕೊಡ್ತಾನೆ.
ಹಾ ಹ್ಮ್
ಅಷ್ಟೇ ಡಿಫ್ರೆನ್ಸ್ ಮೇಡಮ್.
ಸೊ ನಾವೇನೇ ಓದಿದ್ರು, ಏನೇ ಒಂದು ಬೆಳೆದ್ರು, ಎಲ್ಲೇ ಹೋಗಿ ಜೀವನವನ್ನ ನಡೆಸಿದ್ರು, ಕೊನೆಗೆ ನಮ್ಮ ಮೂಲ ಏನಿದೆ ಸೊ ಅಲ್ಲಿಗೆ ಬರ್ಲೇಬೇಕು.
ಹೌದು, ಒಂದು ದೇಶ ಎಷ್ಟು ಉದ್ಧಾರ ಆಗಿದೆ ಅಂತ ನಾವು ಒಂದು ಮಾರ್ಕ್ ಏನು ಅಂದ್ರೆ ಎಷ್ಟು IT ಕಂಪ್ನಿಗಳಿದಾವೆ, ಎಷ್ಟು ನಾವು IT ಕಟ್ತಿದೀವಿ ಅನ್ನೋದಕ್ಕಿಂತ ಒಂದು ಆ ದೇಶದ ರೈತರು ಎಷ್ಟು ಬೆಳೆದಿದ್ದಾರೆ ಅನ್ನೋದು ಬಹಳ ಮುಖ್ಯ.
ಹಾ ಬಿಸಿಲು ಬೀಳ. ಹ್ಮ್ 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 ಹ್ಮ್
ಆ ದೇಶದ ರೈತರು ಬೆಳೆದ್ರು ಅಂದ್ರೆ ಆ ದೇಶ ಮುಂದೆ ಬರ್ತಿದೆ ಅಂತ ಲೆಕ್ಕ.
ಹೌದು. ಹ್ಮ್ ಖಂಡಿತವಾಗ್ಲೂ.
ಹೌದು.
ಎಲ್ಲ ಇಲ್ಲಿ ಅಡಿಕೆ ಮರಗಳಿದೆ ಅಲ್ಲ ಸರ್?
ಹಾ ಮೇಡಮ್, ಎಲ್ಲ ಅಡಿಕೆ ಮರಗಳು.
ಹಾ
ಮೊದಲೆಲ್ಲ ಕಬ್ಬು ಹಾಕ್ತಿದ್ರು.
ಹಾ
ಯಾವಾಗ ಶುಗರ್ ಫ್ಯಾಕ್ಟ್ರಿ ನಿಂತು ಹೋಯ್ತು ಅವಾಗ ಕಬ್ಬನ್ನ ನಿಲ್ಲಿಸಿ ಜೋಳ ಎಲ್ಲ ಶುರು ಮಾಡಿದ್ರು.
ಹ್ಮ್ ಹ್ಮ್
ಆಮೇಲೆ ಅಡಿಕೆಗೆ ಒಳ್ಳೆ ಬೆಲೆ ಬಂದಾಗ ಅಡಿಕೆ ಶುರು ಮಾಡಿದ್ರು.
ಹ್ಮ್
ಸೊ ನಮ್ಮ ಅಜ್ಜಿ ಏನಿದ್ದಾರೆ ಅವ್ರು ತರಕಾರಿ ಸೊಪ್ಪುಗಳನ್ನೆಲ್ಲ ಬೆಳೀತಾರೆ.
ಹ್ಮ್
ಸೀಸನಲ್ ಏನು ಅಕ್ಕಿ ಇರುತ್ತೆ ಅವೆಲ್ಲನೂ ಒಂದು ಸೀಸನಲ್ಲಿ ಬೆಳೀತಾರೆ.
ಹ್ಮ್
ಆಮೇಲೆ ತರಕಾರಿಗಳು ಎಲ್ಲವನ್ನು ಕೂಡ ಬೆಳೆದು ನಮ್ಮ ಮನೆಗಳಿಗೆ ಏನೇನು ಬೇಕು ಅಷ್ಟನ್ನು ನಾವು ಬೆಳ್ಕೊಂತೀವಿ ಮೇಡಮ್.
ಹ್ಮ್
ಇನ್ನೊಂದು ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂದ ತಕ್ಷಣ ಮೇಡಮ್, ನಮ್ಮ ಭಾವ ಧನರಾಜ್ ಅಂತ ಅವರು ಒಂದು ಗಾಣದ ಎಣ್ಣೆಯ ಒಂದು ಕಂಪ್ನಿ ಶುರು ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಇವಾಗೆಲ್ಲ ನಾವು ಈ ರಿಫೈನ್ಡ್ ಆಯಿಲ್ಗಳ ಒಂದು ಕಾಲದಲ್ಲಿ ಗಾಣದ ಎಣ್ಣೆಗಳು ಮತ್ತು ಅದರಲ್ಲಿರುವಂತಹ ಒಂದು ಪೌಷ್ಟಿಕಾಂಶ ಅವೆಲ್ಲವನ್ನು ಕೂಡ ಮರ್ತು ಬಿಟ್ಟಿದೀವಿ.
ಹ್ಮ್ ಹ್ಮ್ ಹ್ಮ್
ಈ ಯಾವಾಗ ಪ್ರೊಸೆಸ್ ಮಾಡ್ತೀವಿ ಆಯಿಲನ್ನ, ಆ ಆಯಿಲಲ್ಲಿ ಇರುವಂಥ ಎಲ್ಲ ಪೌಷ್ಟಿಕಾಂಶ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್
ಮತ್ತು ಇನ್ನೊಂದು, ನಾವೇನು ಇವಾಗ ರಿಫೈನ್ಡ್ ಆಯಿಲ್ ಯೂಸ್ ಮಾಡ್ತೀವಿ ಅದರಲ್ಲಿ ನಿಜವಾಗ್ಲೂ ಆಯಿಲ್ ಕಂಟೆಂಟ್ ಕಡಿಮೆ ಇರುತ್ತೆ, crude Oil petroleum oil ಜಾಸ್ತಿ ಇರುತ್ತೆ.
petrol. ಹೌದು.
ಸೊ ಆ ಗಾಣದ ಎಣ್ಣೆಗಳನ್ನು ಕೂಡ ನಾವು ಇವತ್ತು ಉಪಯೋಗಿಸೋದು ಜಾಸ್ತಿ ಮಾಡಬೇಕು.
ಹ್ಮ್
ಅವಾಗ ರೈತರಿಗೂ ಉಪಯೋಗ ಆಗುತ್ತೆ. ಆಮೇಲೆ ಹಾರ್ಟ್ ಡಿಸೀಸಸ್ ಏನಿರುತ್ತೆ ಅವೆಲ್ಲವನ್ನು ಕೂಡ ಕಡಿಮೆ ಮಾಡ್ಬೋದು.
ಕಡಿಮೆ ಮಾಡ್ಬೋದು.
ಸೊ ನಾವೇ ಒಂದು ಪಾರಿಜಾತ ಆಯಿಲ್ ಇಂಡಸ್ಟ್ರೀಸ್ ಅಂತ ನಮ್ಮ ಫ್ಯಾಮಿಲಿಯಿಂದ ನಾವು ಶುರು ಮಾಡಿದ್ದೀವಿ.
ಹ್ಮ್
ಹುಬ್ಳಿಲಿದೆ ಅಂಡ್ ಆಲ್ ಓವರ್ ಕರ್ನಾಟಕ ಅದು ಡಿಸ್ಟ್ರಿಬ್ಯೂಷನ್ ಇದೆ. ಸೊ ಅದು ಕೂಡ ಎಲ್ಲೋ ಒಂದು ಕಡೆ ಒಂದು ಹೆಲ್ತ್ ರಿಲೇಟೆಡ್ ಒಂದು ಪ್ರಾಡಕ್ಟ್ ಆಗಿದೆ.
ಹ್ಮ್
ಅದಕ್ಕೆ ಇವತ್ತು ಒಂದಿಷ್ಟು ಜನರಿಗೆ ಇವಾಗ ಬೆಲೆ ಅದ್ರ ಗೊತ್ತಾಗ್ತಿದೆ.
ಹೌದು.
ಯೂಶಲಿ ಬ್ಯಾಂಗ್ಳೂರಲ್ಲೆಲ್ಲ ಅದಕ್ಕೆ ತುಂಬಾ ಬೆಲೆ ಇದೆ ಇವಾಗಿನ ಕಾಲದಲ್ಲಿ. ಸೊ ಎಲ್ರಿಗೂ ಕೂಡ ಗಾಣದ ಎಣ್ಣೆ ಉಪಯೋಗಿಸೋಕೆ ತಯಾರು ಶುರು ಮಾಡಿದಾಗ ಒಂದ್ ಕಡೆ ರೈತರಿಗೂ ಕೂಡ ಅದು ಉಪಯೋಗ ಆಗುತ್ತೆ.
ಹ್ಮ್. ಹೌದು, ಖಂಡಿತವಾಗ್ಲೂ ಸಾಕಷ್ಟು ಒಂದು ಕಾಯಿಲೆಗಳಿಗೆ ಎಣ್ಣೆ ಒಂದು ಮುಖ್ಯ ಕಾರಣ ಅಂತಾನೆ ಹೇಳ್ಬೋದು.
ಹೌದು ಹೌದು ಹೌದು.
ಸಾಕಷ್ಟು ಹಾರ್ಟ್ ಡಿಸೀಸ್ಗಳಿಗೂ ಕೂಡ ಎಣ್ಣೆ ಒಂದು ಮುಖ್ಯ ಕಾರಣ.
ನಮ್ಮ ಬಾಡಿನಲ್ಲಿ ಏನು ಕೊಲೆಸ್ಟ್ರಾಲ್ ಬಿಲ್ಡ್ ಆಗುತ್ತೆ, ಟ್ರೈಗ್ಲಿಸರೈಡ್ ಬಿಲ್ಡ್ ಆಗುತ್ತೆ, ಅವೆಲ್ಲವೂ ಕೂಡ ನಾವು ಯಾವ ರೀತಿಯಾದಂಥ ಫುಡ್ ತಗೊಂತೀವಿ, ಯಾವ ರೀತಿಯಾದಂಥ ಆಯಿಲ್ ಕನ್ಸ್ಯೂಮ್ ಮಾಡ್ತೀವಿ, whether it is a good oil ಅಥವಾ ಆಯಿಲ್ ಯಾರೋ ಪೌಷ್ಟಿಕಾಂಶ ಉಳಿದಿದೆಯಾ ಅಂತ ನೋಡ್ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
Because cold pressed oil ಅಂದ್ರೆ ಆ ಆಯಿಲ್ ಯಾವುದೇ ರೀತಿ ಪ್ರೊಸೆಸ್ ಮಾಡಲ್ಲ, ಬರೀ ಅದನ್ನ ಕಂಪ್ಲೀಟ್ ಆಗಿ ಕೋಲ್ಡ್ ಪ್ರೆಸ್ ಅಂದ್ರೆ ಒಂದು ಟೆಂಪ್ರೇಚರ್ ಅದನ್ನ ಪ್ರೆಸ್ ಮಾಡಿ ಆಯಿಲ್ ತೆಗಿತಾರೆ.
ಹೌದು,
ಅದೇ ರಿಫೈನ್ಡ್ ಆಯಿಲ್ ಅಂದ್ರೆ ಅಲ್ಲಿ ತುಂಬಾ ಪ್ರೋಸೆಸ್ ಆಗುತ್ತೆ, ಅದರಲ್ಲಿ ಆಯಿಲ್ ಕಂಟೆಂಟ್ ಕಡಿಮೆ ಇರುತ್ತೆ, ಇರೋ ಆಯಿಲಲ್ಲೂ ಕೂಡ ಅದ್ರ ಬೇಕಾಗಿರುವಂಥ ಪೌಷ್ಟಿಕಾಂಶಗಳು ಕಡಿಮೆ ಆಗಿರುತ್ತೆ.
ಕಡಿಮೆ ಆಗಿರತ್ತೆ. ಹೌದು. ಹ್ಮ್. ಎಷ್ಟು ವರ್ಷ ಆಗಿದೆ ಸರ್ ಈ ಅಡಿಕೆ ಮರಗಳೆಲ್ಲ ಹಾಕಿ?
ಈ ಅಡಿಕೆ ಮರಗಳಿಗೆ ಸುಮಾರು 23 ವರ್ಷದ ಮೇಲಾಗಿದೆ ಮೇಡಮ್. ನನ್ನ ತಮ್ಮ ಹುಟ್ಟಿದಾಗ ಹಾಕಿದಂಥ ಅಡಿಕೆ ಮರಗಳಿವು.
ಹ್ಮ್.
ಸೊ ಇವತ್ತಿಗೆ ಎಷ್ಟೋ ನಮ್ಮ ಜೀವನ ಇವತ್ತು ಹಂತಕ್ಕೆ ಬಂದಿದೆ, ನಾವು ಓದಿದೀವಿ. ಒಂದು ಅಡಿಕೆ ಮರಕ್ಕೆ ಎಷ್ಟು ತಾಕತ್ತಿದೆ ಅಂದ್ರೆ ಒಬ್ಬ ಹುಡುಗನನ್ನ Doctor ಮಾಡುವಷ್ಟು ತಾಕತ್ತಿದೆ. Because ನಾವೇನೂ ಇರ್ಲಿಲ್ಲ.
ತಾಕತ್ತಿದೆ. ಹಾ.
ನಮ್ಮ ಮಲೆನಾಡಿನಲ್ಲಿ ನಮ್ಮ ಅಡಿಕೆ ಮರಗಳು, ನಮ್ಮ ತೋಟ, ನಮ್ಮ ತಂದೆಗೆ ಬೇರೆ ಯಾವುದು ಇನ್ಕಮ್ ಇಲ್ಲ.
ಹ್ಮ್
ಅವ್ರು ಏನೇ ಓದಿದ್ರು ಏನೇ ಇದ್ರು ಕೂಡ ಅವ್ರಿಗೆ ನಿರುದ್ಯೋಗ ಇದ್ದಂಥ ಸಂದರ್ಭದಲ್ಲಿ ಇವತ್ತಿಗೂ ಕೂಡ ಈ ಅಡಿಕೆ ಮರಗಳಿಗೆ ಎಷ್ಟು ಬೆಲೆ ಕೊಡ್ತೀವಿ.
ಹ್ಮ್ ಹ್ಮ್. ಕಾಪಾಡ್ಕೊಂಬಂದಿದೆ,
ಯಾಕೆ ಅಂದ್ರೆ ನಾವು ಇವತ್ತು ಹಿಂಗ್ ಬಂದು ಹಿಂಗಿದೀವಿ ಅಂದ್ರೆ ಅದಕ್ಕೆ ಈ ಅಡಿಕೆ ಮರ ಒಂದೊಂದು ಮರಗಳು ಕೂಡ ನಮ್ಮನ್ನ ಎದ್ದು ನಿಲ್ಸಿದೆ ಲೈಫಲ್ಲಿ.
ಎದೆ ನಿಲ್ಸಿದೆ. ಹ್ಮ್. ಮಲೆನಾಡಿನ ಭಾಗದಲ್ಲಿ ಸಾಕಷ್ಟು ರೈತರಿಗೆ ಒಂದ್ ರೀತಿ ಅಡಿಕೆ ಮರಗಳು ಜೀವನವನ್ನ ಕಟ್ಕೊಟ್ಟಿದೆ ಅಲ್ವಾ?
ಹೌದು ಹೌದು ಮೇಡಮ್, ಹೌದು.
ಪಕ್ಕದಲ್ಲೇ ಕೆರೆ ಇರೋದ್ರಿಂದ ನೀರಿಗೆ ಏನು ತೊಂದ್ರೆ ಇಲ್ಲ ಅಂತ ಅನ್ಸುತ್ತಲ್ಲ?
ಹೌದು, ಇದು ಮತ್ತೂರ್ನ ಕೆರೆ ಅಂತ ಹೇಳ್ತೀವಿ. ಅಲ್ಲಿ ಮೀನುಗಾರಿಕೆ ಎಲ್ಲ ಬಹಳ ಚೆನ್ನಾಗಾಗುತ್ತೆ.
ಹಾ
ಸೊ ಕೆರೆ ಇರೋದ್ರಿಂದ ಭೂಮಿಗೆ ಆದಷ್ಟು ನೀರು ಅಷ್ಟು ಹಿಂಗ್ ಇದಾಗೋದಿಲ್ಲ, ಕಡಿಮೆ ಆಗೋದಿಲ್ಲ.
ಹಾ.
ಅದೇ ರೀತಿ ಪಕ್ಕದಲ್ಲೇ ಚಾನಲ್ ಬರುತ್ತೆ. ಸೊ ನೀರಾವರಿ ಇರೋದ್ರಿಂದ ಹೇಗೋ ನೀರಿಗೇನು ಪ್ರಾಬ್ಲಮ್ ಇಲ್ಲ ಮೇಡಮ್.
ಹ್ಮ್.
ಹಾ
ಚೆನ್ನಾಗಿದೆ. ಸರ್, ನಿಮ್ಮ ಪ್ರಕಾರ ಜೀವನ ಅಂದ್ರೆ ಏನು ಸರ್?
ಮೇಡಮ್, ಜೀವನಕ್ಕೆ ನಾವು ಒಂದೇ ಒಂದು ಡೆಫಿನೇಷನ್ ಯಾವತ್ತೂ ಕೊಡೋಕ್ಕಾಗಲ್ಲ. ನಿಮ್ಮ ಪ್ರಕಾರ ಜೀವನ ನೀವು ಬೇರೆ ದೃಷ್ಟಿಲಿ ನೋಡ್ತೀರಾ, ನಾನು ಬೇರೆ ದೃಷ್ಟಿಲಿ ನೋಡ್ತೀನಿ.
ಹ್ಮ್ ಹ್ಮ್
ಪ್ರತಿಯೊಬ್ಬರಿಗೂ ಕೂಡ ಜೀವನ ಅದರದೇ ಆದಂಥ ಡೆಫಿನೇಷನ್ ಕೊಡುತ್ತೆ. But most of the time ಜೀವನ ಏನು ಅಂದರೆ, ನಾನು ಯೂಶಲಿ ಎಲ್ಲ ಕಡೆ ಹೇಳೋದು ಜೀವನ ಒಂದು ಸಮುದ್ರ ಇದ್ದ ಹಾಗೆ. ಸೊ ಈ ಸಮುದ್ರಕ್ಕೆ ಕೆಲವೊಬ್ರು ಏನು ಮಾಡ್ತಾರೆ, ಬಂದು ತಮ್ಮ ಕಾಲನ್ನ ಒದ್ದೆ ಮಾಡಿಕೊಂಡು ಸನ್ಸೆಟನ್ನು ನೋಡಿಕೊಂಡು ಅಲ್ಲಿರುವಂಥ ತಿಂಡಿ ತಿನಿಸುಗಳನ್ನ ತಿನ್ಕೊಂಡು ಹೋಗ್ಬಿಡ್ತಾರೆ. ಇನ್ನೊಂದಷ್ಟು ಏನು ಮಾಡ್ತಾರೆ, ಅಲ್ಲಿಗೆ ಬಂದು ಸಮುದ್ರದ ಒಳಗಡೆ ಈಜಾಡಿ ಮೀನನ್ನ ಇಟ್ಕೊಬಿಡ್ತಾರೆ. ಮತ್ತೊಂದಷ್ಟು ಜನ ಏನ್ ಮಾಡ್ತಾರೆ, ಆ ಸಮುದ್ರದ ಆಳಕ್ಕೆ ಹೋಗಿ ಮುತ್ತಿನ ತರುವಂತ ಕೆಲಸ ಮಾಡ್ತಾರೆ. ಸೊ ಒಂದೇ ಸಮುದ್ರವನ್ನ ಮೂರ್ ಜನ ಮೂರ್ ತರ ಉಪಯೋಗಿಸ್ಕೋತಿದ್ದಾರೆ. ಅದೇ ರೀತಿ ನಮ್ಮೆಲ್ಲರಿಗೂ ಕೂಡ ಲೈಫ್ ಸಿಕ್ಕಿರೋದು ಒಂದೇ, ಬಟ್ ಆ ಲೈಫನ್ನ ನಾವ್ ಹೇಗೆ ಉಪಯೋಗಿಸ್ಕೋತೀವಿ, ನಾವು ಅದಕ್ಕೆ ಏನ್ ಎಫರ್ಟ್ನ ಹಾಕಿ ನಾವ್ ಹೇಗೆ ಬೆಳಿತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಮೇಡಮ್.
ಹ್ಮ್. ಓಕೆ. ಸೊ ಜೀವನವನ್ನ ನಾವು ಹೇಗ್ ನೋಡ್ತೀವಿ, ಸೊ ನಾವು ಹೇಗ್ ರೂಪಿಸ್ಕೊಳ್ತೀವಿ ಅನ್ನೋದ್ರ ಮೇಲೆ ಜೀವನ ನಿಂತಿದೆ.
ಬಹಳ ಮುಖ್ಯ. ಹೌದು ಹೌದು.
ಸೊ ಅನ್ನೋದ್ರ ಮೇಲೆ ಇರೋದೊಂದೇ ಜೀವನ. ಸೊ ನಮ್ ಜೀವನ ನಮ್ ಕೈನಲ್ಲೇ ಇರುತ್ತೆ. ಸೊ ನಮ್ಗೆ ಇಷ್ಟ ಬಂದಿರೋ ಹಾಗೆ ನಮ್ಗೆ ಏನ್ ಕೆಲಸ ತೃಪ್ತಿ ಇದೆಯೋ ಆ ಒಂದು ಕೆಲಸವನ್ನ ಮಾಡ್ತಾ ಒಂದು ಸಾರ್ಥಕತೆಯನ್ನ ಪಡಿಬೇಕು ಅಂತ ಹೇಳ್ತಾ ಇದ್ದೀರಾ.
ಇರುತ್ತೆ, ಹೌದು. ಮಾಡಬೇಕು. ಆಮೇಲೆ ಜೀವನದಲ್ಲಿ ಯಾವತ್ತೂ ನಾವು ಒಂದು ಸೂರ್ಯನ ಥರ ಇರ್ಬೇಕಂತೆ.
ಹಾ.
ಸೂರ್ಯನಿಗೆ ನಾನು ಬೆಳಿಗ್ಗೆ ಹುಡ್ತೀನಿ ಅನ್ನುವಂಥ ಅಹಂಕಾರ ಇರಲ್ಲ, ಸಂಜೆ ನಾನು ಮುಳುಗ್ತೀನಿ ಅನ್ನುವಂಥ ಬೇಸರನೂ ಇರಲ್ಲ.
ಹ್ಮ್
ಯಾಕಂದ್ರೆ ನಾನು ಮುಳುಗ್ಬೇಕಾದ್ರೆ ಅವನಿಗೆ ಗೊತ್ತಿರುತ್ತೆ ನಾಳೆ ಬೆಳಿಗ್ಗೆ ಮತ್ತೆ ನಾನು ಎದ್ದೇ ಹೇಳ್ತೀನಿ ಅಂತ.
ಹ್ಮ್
ಹೇಳ್ಬೇಕಾದ್ರೆ ಬೆಳಿಗ್ಗೆ ಗೊತ್ತಿರುತ್ತೆ ನಾನು ಮತ್ತೆ ಸಂಜೆ ಮುಳುಗೇ ಮುಳುಗ್ತೀನಿ ಅಂತ. ಅದೇ ರೀತಿ ನಮಗೂ ಕೂಡ ಜೀವನದಲ್ಲಿ ಏನೋ ಆಗ್ಬಿಡ್ತು ಅಂದ ತಕ್ಷಣ ತುಂಬಾ ನೊಂದು ಬಿಡೋದು ಅಥವಾ ತುಂಬಾ ಏನೋ ಮುಂದೆ ಬಂದ್ಬಿಟ್ವಿ ಅಂದ ತಕ್ಷಣ ತುಂಬಾ ಹಿಗ್ಬಿಡೋದು ಅಲ್ಲ.
ಹ್ಮ್
ಲೈಫಲ್ಲಿ ಯಾವತ್ತೂ ಅಪ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ.
ಹ್ಮ್
ನಮ್ಮ ಮನೇಲಿ ಒಂಥರ ತೊಂದರೆ ಇರುತ್ತೆ, ನಿಮ್ಮ ಮನೇಲಿ ಒಂಥರ ತೊಂದರೆ ಇರುತ್ತೆ, ಪ್ರತಿಯೊಬ್ಬರ ಮನೇಲೂ ಕೂಡ ಸಮಸ್ಯೆಗಳಿರುತ್ತೆ, ಲೈಫಲ್ಲಿ ಸಮಸ್ಯೆಗಳಿದ್ದೇ ಇರುತ್ತೆ.
ಹ್ಮ್
ಬಟ್ ನಮ್ಮ ದೃಷ್ಟಿಕೋನ ನಮಗೆ ಡಿಫ್ರೆನ್ಸ್ ಕ್ರಿಯೇಟ್ ಮಾಡುತ್ತೆ. Because ನಾವು ಯಾವಾಗ ಪರಿಸ್ಥಿತಿಯನ್ನ ಬದಲಾಯಿಸಕ್ಕಾಗಲ್ಲೋ ಅವಾಗ ನಮ್ಮ ಮನಸ್ಥಿತಿಯನ್ನ ಬದಲಾಯಿಸ್ಕೋಬೇಕು.
ಹ್ಮ್
because ನಾವೊಂದು ತೊಂದರೆ ಇದೆ, ಬಟ್ ನಾವು ಆ ತೊಂದರೆನ ಯಾವ ಮನಸ್ಥಿತಿಯಿಂದ ನೋಡ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ.
ಹ್ಮ್ ಹ್ಮ್
ಸೊ ಒಂದು ಪ್ರಾಬ್ಲಮ್ ಬಂದ್ಬಿಟ್ಟಿದೆ, ಸೊ ಆ ಪ್ರಾಬ್ಲಮ್ನ ನಾವು ಹೇಗೆ ಸಾಲ್ವ್ ಮಾಡಬೇಕು ಅಂತ ನಾವು ಯೋಚನೆ ಮಾಡ್ಬೇಕು.
ಹ್ಮ್
ಅದನ್ನ ಸರಿ ಮಾಡಕ್ ಆಗದೆ ಇರೋ ಸಿಚುಯೇಷನ್ ಇದ್ದಾಗ ನಮ್ಮ ಮನಸ್ಥಿತಿ ಸರಿ ಮಾಡ್ಕೋಬೇಕು. ಅದನ್ನ ಒಳ್ಳೆ ರೀತಿಲಿ ನೋಡಿದಾಗ ಎಲ್ಲ ಪ್ರಾಬ್ಲಮು ಕೂಡ ಸೊಲ್ಯೂಷನ್ ಇದ್ದೇ ಇರುತ್ತೆ. ಸೊ ಯಾವಾಗ ನಿಮ್ಮ ಪರಿಸ್ಥಿತಿಯನ್ನ ಬದಲಾಯಿಸಕ್ಕಾಗಲ್ಲ, ನಿಮ್ಮ ಮನಸ್ಥಿತಿಯನ್ನ ಬದಲಾಯಿಸ್ಕೋಬೇಕು ಅಷ್ಟೇ ಮೇಡಮ್.
ಓಕೆ.
ಹಾ.
ಹ್ಮ್. ಸರ್, ದುಡ್ಡು ಜೀವನದಲ್ಲಿ ಎಷ್ಟು ಮುಖ್ಯ ಆಗತ್ತೆ? ಸೊ ನೀವೇ ಹೇಳಿದ್ದೀರಾ ಕೆಲವೊಂದು ವಿಡಿಯೋಗಳಲ್ಲಿ, ದುಡ್ಡು ನಮ್ಮನ್ನ ಯಾವತ್ತೂ ಕೆಳಗಡೆ ಬಿಡೋದಿಲ್ಲ ಅಂತ. ಸೊ ದುಡ್ಡು ಎಷ್ಟು ಮುಖ್ಯ ಆಗುತ್ತೆ ಜೀವನದಲ್ಲಿ?
ಹೌದು. ದುಡ್ಡು ಇದು ಕಲಿಯುಗ ಮೇಡಮ್. ಇದು ನಾವು ಸತ್ಯಯುಗದಲ್ಲಿ ಇದ್ದಿದ್ರೆ ಇಲ್ಲ ಬೇರೆ ಯಾವುದೋ ಯುಗದಲ್ಲಿ ಇದ್ದಿದ್ರೆ ದುಡ್ಡಿಗೆ ಅಷ್ಟು ಮಹತ್ವ ಇರ್ತಿರ್ಲಿಲ್ಲ, ಮನುಷ್ಯನಿಗೆ ಮಹತ್ವ ಇರೋದು.
ಹಾ.
ಬಟ್ ಈ ಕಲಿಯುಗದಲ್ಲಿ ಏನಂದ್ರೆ ನಾವು ದುಡಿಯುವಂತಹ ದುಡ್ಡಿಗೆ ಹೆಚ್ಚು ಬೆಲೆ ಇರುತ್ತೆ, ಮನುಷ್ಯತ್ವಕ್ಕೆ ಕಡಿಮೆ ಬೆಲೆ ಇರುತ್ತೆ. ಇದನ್ನ ಮೊದಲು ಅರ್ಥ ಮಾಡ್ಕೋಬೇಕು. ಎಲ್ಲೇ ಇದ್ರೂ ಕೂಡ ಏನೇ ಇದ್ರೂ ಕೂಡ ನಾನು ದುಡ್ಡು ಇಲ್ಲದೆ ಬದುಕ್ತೀನಿ ಅನ್ನೋದು ಬಹಳ ಸುಳ್ಳು. Because 99% of problems ಲೈಫಲ್ಲಿ ಸಾಲ್ವ್ ಮಾಡೋದಕ್ಕೆ ದುಡ್ಡು ಬೇಕೇ ಬೇಕು.
ಹ್ಮ್
ಇನ್ನ 1% ಏನಿರುತ್ತೆ ಅದಕ್ಕೆ ದುಡ್ಡು ಬೇಡ ಅನ್ಬೋದು. ಬಿಟ್ರೆ ಇವಾಗ ನೀವು ಒಳ್ಳೆ ಆರೋಗ್ಯವನ್ನ ಪಡ್ಕೋಬೇಕು ಅಂದ್ರೆ ಒಳ್ಳೆ ಊಟ ಮಾಡಬೇಕು, ಅದಕ್ಕೆ ದುಡ್ಡು ಬೇಕು.
ಹ್ಮ್
ನೀವು ಒಳ್ಳೆ ಎಜುಕೇಶನ್ ಪಡ್ಕೋಬೇಕು ಅಂದ್ರೆ ಅದಕ್ಕೆ ದುಡ್ಡು ಬೇಕು. ನೀವು ಒಳ್ಳೆ ರೀತಿಯ ಜೀವನ ಬದುಕಬೇಕು ಅಂದ್ರೆ ಅದಕ್ಕೂ ದುಡ್ಡು ಬೇಕು. ಲಾಸ್ಟಿಗೆ ಒಬ್ಬ ಮನುಷ್ಯ ಸತ್ತಾಗ ಅವನ ಅಂತ್ಯಕ್ರಿಯೆ ಮಾಡೋಕ್ಕೂ ಕೂಡ ದುಡ್ಡೇ ಬೇಕು, ಇಲ್ಲ ಅಂದ್ರೆ ಯಾರು ಕೂಡ ಅದನ್ನ ಬಂದು ಮುಟ್ಟೋದು ಇಲ್ಲ. ಸೊ ಹಂಗಾಗಿ ಅದೊಂದು ಪ್ರಾಕ್ಟಿಕಲ್ ಒಂದು ಎಕ್ಸಾಂಪಲ್ ನಮಗೆ, ಇದೊಂದು ಫ್ಯಾಕ್ಟ್, ಇದನ್ನ ನಾವು ಅರ್ಥ ಮಾಡ್ಕೋಬೇಕು.
ಹ್ಮ್
ನಾವು ದುಡ್ಡು ದುಡ್ದು ಚೆನ್ನಾಗಿ ದುಡ್ಡು ದುಡ್ದು ಒಳ್ಳೆ ರೀತಿಲಿ ದುಡ್ದು ಆಮೇಲೆ ದುಡ್ಡಿಗೆ ಮಹತ್ವ ಇಲ್ಲ ಅಂದಾಗ ನಮ್ಮ ಮಾತಿಗೆ ಬೆಲೆ. ನಾವ್ ಏನೋ ಮಾಡ್ದೆ ದುಡ್ಡು ಏನಕ್ಕೆ ಬೇಕು ಅಂದ್ರೆ ಆ ಮಾತಿಗೆ ಬೆಲೆ ಇರಲ್ಲ.
ಓಕೆ
ಸೊ ಏನಂದ್ರೆ ಒಂದು ಲೈಫಲ್ಲಿ ಬಹಳ ಕಷ್ಟಪಟ್ಟು ದುಡಿಬೇಕು, ದುಡ್ದಿರುವಂತ ದುಡ್ಡಿನಿಂದ ಒಂದು ಸಾರ್ಥಕವಾಗಿರೋ ಜೀವನವನ್ನ ಜೀವಿಸ್ಬೇಕು, ಅದ್ರಲ್ಲಿ ಒಂದಿಷ್ಟು ಸಮಾಜಕ್ಕೂ ಕೂಡ ಕೊಡುಗೆಯನ್ನ ಕೊಟ್ಟು ಹೋಗ್ಬೇಕು ಮೇಡಮ್, ಅಷ್ಟೇ.
ಓಕೆ. ಹ್ಮ್. ಸೊ ದುಡ್ಡು ನಮ್ಮನ್ನ ಕೆಳಗಡೆ ಬಿಡೋದಿಲ್ಲ ಅಂತ ಹೇಳ್ತೀರಾ?
ಬಿಡಲ್ಲ, ಅದನ್ನೇ ಹೇಳಿದೆ. ಯಾಕಂದ್ರೆ ಎಲ್ಲ ಹೇಳ್ತಾರೆ ದುಡ್ಡು ನೀವೇನ್ ಸತ್ತಾಗ ತಗೊಂಡ್ ಹೋಗ್ತೀರಾ ಅಂತ.
ಹ್ಮ್
ದುಡ್ಡು ನಾವು ಸತ್ತಾಗ ತಗೊಂಡ್ ಹೋಗದೆ ಇರ್ಬೋದು, ಬಟ್ ನಾವು ಬದುಕಿರ್ಬೇಕಾದ್ರೆ ನಮಗೆ ಕೆಳಗಡೆ ಬೀಳೋದಕ್ಕೆ ಬಿಡಲ್ಲ ದುಡ್ಡು.
ಹ್ಮ್ ಹ್ಮ್
ಸೊ ಹಾಗಾಗಿ ನಾವು ಬದುಕಿರುವಾಗ ಅದನ್ನ ಒಳ್ಳೆ ರೀತಿಲಿ ಉಪಯೋಗಿಸ್ಕೊಂಡ್ರೆ, ಯಾಕೋ ತುಂಬಾ ಜನ ಏನ್ ಮಾಡ್ತಾರೆ, ಬಹಳ ದುಡ್ಡು ಬಂದ ತಕ್ಷಣ ಈಗೋ ಬಂದ್ಬಿಡುತ್ತೆ ಅವ್ರಿಗೆ.
ಹ್ಮ್
ಆ ದುಡ್ಡು ಬಂದ ತಕ್ಷಣ ಅವರ ಒಂದು ಸಂಬಂಧಗಳನ್ನ ಕಳ್ಕೊಂತಾರೆ, ನಾನೇ ದೊಡ್ಡವನು ಅಂತೇಳಿ ಎಲ್ಲರಿಂದ ದೂರ ಹೋಗ್ಬಿಡ್ತಾರೆ.
ಹ್ಮ್
ಆ ಥರ ಇರಬಾರ್ದು.
ಹ್ಮ್
ಒಂದು ಸಣ್ಣ ಕತೆ ಹೇಳೋದಾದ್ರೆ, ಒಂದು ಡೈಮಂಡ್ ಶಾಪ್ ಇರುತ್ತಂತೆ, ಅಲ್ಲಿ ಒಂದು ಇಲಿ ಇರುತ್ತಂತೆ.
ಹ್ಮ್ ಹ್ಮ್ ಹ್ಮ್
ಆ ಇಲಿ ಏನ್ ಮಾಡುತ್ತೆ, ಆ ಡೈಮಂಡ್ ಶಾಪ್ ಅಲ್ಲಿ ಇದ್ದ ಒಂದು ಡೈಮಂಡ್ ನ ನುಂಗಿ ಓಡೊಂದು ಬಿಳಿದಲ್ಲಿ ಸೇರ್ಕೊಳ್ಳುತ್ತಂತೆ. ಆ ಒಂದು ಇದನ್ನ ಇನ್ಸಿಡೆಂಟ್ ನ ಡೈಮಂಡ್ ಶಾಪಿನ ಓನರ್ ನೋಡ್ತಾರೆ. ಸೊ ಅಂದ ತಕ್ಷಣ ಅವನ್ನ ಕೆಲಸದವನ್ನ ಕರೆದು, ನೋಡೋ ಇಲ್ಲಿ ಒಂದು ಡೈಮಂಡ್ ನುಂಗ್ಬಿಟ್ಟು ಆ ಇದ್ರಲ್ಲಿ ಹೋಗ್ಬಿಟ್ಟಿದೆ, ಬಿಲದಲ್ಲಿ ಆ ರೂಮಲ್ಲಿ ಇದೆ, ಹೋಗಿ ಇಟ್ಕೋ ಬಾ ಅಂತ ಹೇಳ್ತಾನಂತೆ. ಸೊ ಅವನು ಕೆಲಸದವನು ಹೋಗ್ತಾನೆ, ಆ ರೂಮಲ್ಲಿ ನೋಡ್ತಾನೆ, ಸಾವಿರಾರು ಇಲಿಗಳು ಇರುತ್ತಂತೆ, ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಕುಣಿತಿರುತ್ತಂತೆ.
ಹ್ಮ್
ಬಟ್ ಒಂದ್ ಇಲಿ ಮಾತ್ರ ದೂರದಲ್ಲಿ ಒಂದ್ ಕಡೆ ಕೂತಿರುತ್ತಂತೆ.
ಹ್ಮ್
ಓಡೋಗ ಇಲಿನ ಇಟ್ಕೊಂಡು ಕೊಡ್ತಾನಂತೆ. ಅವಾಗ ಮಾಲೀಕ ಕೇಳ್ತಾನಂತೆ, ಇದೇ ಇಲಿ ನುಂಗಿರೋದಂತ ನಿನಗೆ ಹೆಂಗ್ ಗೊತ್ತಾಯ್ತು ಅಂತ. ಅವಾಗ ಅವ್ನು ಹೇಳ್ತಾನಂತೆ, ಅಣ್ಣ ಲೈಫಲ್ಲಿ ಯಾವಾಗ ಆ ಯೋಗ್ಯತೆಗಿಂತ ಜಾಸ್ತಿ ಸಿಕ್ಬಿಡುತ್ತೆ ಒಬ್ಬ ಮನುಷ್ಯನಿಗೆ ಅಥವಾ ಯಾರಿಗಾದ್ರೂ ಆಗಿರ್ಲಿ, ಅವನು ತನ್ನವ್ರಿಗಿಂತ ದೂರ ಹೋಗಿ ಒಂದ್ ಕಡೆ ಕುತ್ಕೊಂತಾನೆ. ಅದೇ ರೀತಿ ಇಲಿ ಕೂಡ ಎಲ್ಲೋ ಒಂದ್ ಕಡೆ ದೂರದಲ್ಲಿ ಕೂತಿತ್ತು. ಸೊ ಈ ಇಲಿ ಏನೋ ಸಿಕ್ಕಿದೆ, ಈ ಇಲಿ ಹತ್ರ ಡೈಮಂಡ್ ಇರ್ಬೋದು ಅನ್ನೋ ಇದ್ರಲ್ಲಿ ತಗೊಬಂದೆ, ನನಗೆ ಕೆಲಸ ಸುಲಭ ಆಯಿತು ಅಂತ. ಸೊ ಅದೇ ರೀತಿ ಲೈಫಲ್ಲಿ ಮನುಷ್ಯ ಯಾವಾಗ ಒಂದೇ ಸಲ ಮೇಲೋಗ್ಬಿಡ್ತಾನೆ, ಯಾವಾಗ ಇನ್ನೊಂದು ಸ್ವಲ್ಪ ದುಡ್ಡು ನೋಡ್ಬಿಡ್ತಾನೋ ಅವನು ಅರ್ಧ ರಾತ್ರಿಲಿ ಇವನಿಗೆ ನೀರು ಕೊಡೆ ಹಿಡಿದ್ರು ಅಂದಂಗೆ ಅರ್ಧ ರಾತ್ರಿಲಿ ಐಶ್ವರ್ಯ ಬಂದಾಗ ನಂಗೆ ಸಂಬಂಧಗಳು ಬೇಡ, ಯಾರು ಬೇಡ, ನಾನೇ ದೊಡ್ಡವನು ಅಂತ ಸೈಡಿಗೆ ಹೋಗ್ಬಿಡ್ತಾರೆ.
ಓಕೆ.
ಅದಲ್ಲ, ದುಡ್ಡು ಬಂದ ಹಾಗೆ ಅದು ದುಡ್ಡಾಗಿರ್ಬೋದು ಅಥವಾ ಜ್ಞಾನ ಆಗಿರ್ಬೋದು, ಇವೆರಡು ಬಂದಂಗೆ ಮನುಷ್ಯ ವಿನಯತೆನ ಕಲ್ತ್ಕೊಂಡು ಹೋಗ್ಬೇಕು.
ಹ್ಮ್
ಆಗ ಮಾತ್ರ ದುಡ್ಡಿಗೂ ಬೆಲೆ.
ಹ್ಮ್
ಇಲ್ಲ ಅಂದ್ರೆ ಇವತ್ತೆಲ್ಲ ನಾಳೆ ಆ ದುಡ್ಡು ಕೂಡ ಹೋಗುತ್ತೆ, ಮನುಷ್ಯ ಕೂಡ ಕೆಳಗಡೆ ಬಿದ್ದೇ ಬೀಳ್ತಾನೆ.
ಓಕೆ ಸರ್, ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ದುಡ್ಡು ನಮ್ಮ ಜೀವನಕ್ಕೆ ಎಷ್ಟು ಮುಖ್ಯ ಮತ್ತೆ ನಮ್ಮ ಜೀವನ ಅಂದ್ರೆ ಏನು ಅಂತ ಸಾಕಷ್ಟು ತುಂಬಾ <laughs> ಎಕ್ಸ್ಪ್ಲೈನ್ ಮಾಡಿದ್ರಿ ಸರ್, ತುಂಬಾ ನೀಟಾಗಿ.